ರಾಜ್ಯಸಭೆ ಚುನಾವಣೆ ಅಂದ ತಕ್ಷಣ ಒಂದು ಅರ್ಥ ಆಗ್ಬೇಕು ನಮಗೆ. ಮೇಲ್ಮನೆ, ಈ ಮೇಲ್ಮನೆಯಲ್ಲಿ ಹೇಗೆ ಅಂತ ಹೇಳಿದ್ರೆ ಪ್ರಜ್ಞಾವಂತರು, ವಿದ್ಯಾವಂತರು, ವಿಚಾರವಂತರು, ಕಲಾ ವಿಭಾಗದಲ್ಲಿ ಸಾಕಷ್ಟು ಕೆಲಸ ಮಾಡಿದಂಥವರು, ಕ್ರೀಡಾ ಕ್ಷೇತ್ರಗಳ ದಿಗ್ಗಜರು, ವಿಚಾರ ಮಂಥನ ಮಾಡುವಂತಹ ಸಾಮರ್ಥ್ಯ ಇರ್ತಕ್ಕಂಥವರು ಅಲ್ಲಿಗೆ ಹೋಗ್ತಾರೆ ಅಂತ ಒಂದು ರಾಜ್ಯಸಭೆಯನ್ನು ಮಾಡಲಾಯಿತು. ಅದರ ಮೂಲ ಉದ್ದೇಶ ಇಷ್ಟೇ. ಈಗ ನಾವು ರಾಜ್ಯಗಳ ಮಟ್ಟಿಗೆ ಅಂತ ಬಂದಾಗ ವಿಧಾನ ಪರಿಷತ್ತನ್ನು ಚಿಂತಕರ ಚಾವಡಿ ಅಂತ ಕರಿತೀವಿ. ತುಂಬ ದೊಡ್ಡ ದೊಡ್ಡ ಬ್ರೈನ್ಗಳು, ತುಂಬ ಆಳವಾಗಿ ತಿಳ್ಕೊಂಡಿರ್ತಕ್ಕಂಥವ್ರು, ಸಮಾಜದ ಒಳಿತು ಕೆಡಕಿನ ಬಗ್ಗೆ ಅರಿವಿರ್ತಕ್ಕಂಥವ್ರು, ಏನು ಮಾಡಿದ್ರೆ ಸರಿ ಏನು ಮಾಡಿದ್ರೆ ತಪ್ಪು ಇದರ ಬಗ್ಗೆ ನಿಷ್ಕರ್ಷೆ ಮಾಡ್ತಕ್ಕಂಥವ್ರು ಅಲ್ಲಿರ್ತಾರೆ ಅಂತ. ವಿಧಾನಸಭೆಯಲ್ಲಿ ಬಂದಾಗ ಯಾರನ್ನೋ ನಾಯಕನ ಆಯ್ಕೆ ಮಾಡಿರ್ತಾರೆ, ಅವರೆಲ್ಲ ನಾಯಕನ ಆಯ್ಕೆ ಮಾಡಿರ್ತಾರೆ, ಅವರು ಅಕಸ್ಮಾತ್ ಒಂದು ಯಾವುದೋ ಮಸೂದೆನ ಪಾಸ್ ಮಾಡಿಬಿಡ್ತಾರೆ. ಆಗ ವಿಧಾನ ಪರಿಷತ್ ತಡಿಬೇಕದನ್ನು. ಲಾಲಸೆಗೋ ಆಸೆಗೋ ಏನೋ ಕಾರಣಕ್ಕೋ ಅವ್ರು ಪಾಸ್ ಮಾಡಿಬಿಟ್ರು ಕೂಡ ಇವರು ಅದನ್ನು ತಡಿಬೇಕು ಅಂತ ಪರಿಷತ್ತನ್ನು ಮಾಡಿರೋದು. ಪರಿಷತ್ತಲ್ಲಿ ಅದನ್ನು ಯೋಚನೆ ಮಾಡಿ ಅಳೆದು ತೂಗಿ ಏನು ಮಾಡ್ತಾರಲ್ಲಿ ಅಂತ ಹೇಳಿದ್ರೆ ಅಲ್ಲಿ ಅದನ್ನು ಬೇಕಾ ಬೇಡವಾ ಅಂತ ಡಿಸೈಡ್ ಮಾಡ್ತಾರೆ. ರಾಜ್ಯಸಭೆನೂ ಹಾಗೇನೆ. ಲೋಕಸಭೆಯಲ್ಲಿ ಒಂದು ವೇಳೆ ಎಡವಟ್ಟು ಆಗಿಬಿಟ್ರು ರಾಜ್ಯಸಭೆಯಲ್ಲಿರ್ತಕ್ಕಂಥ ಚಿಂತಕರು ಅದನ್ನು ತಡಿಬೇಕು, ಆಗ ಸಮಾಜಕ್ಕೆ ಒಳಿತಾಗತ್ತೆ ಅಂತ ಹೇಳಿ ರಾಜ್ಯಸಭೆಯ ರಚನೆಯ ಉದ್ದೇಶ. ಆದರೆ ಇಲ್ಲೇನಾಗ್ತಾ ಇದೆ, ರಾಜ್ಯಸಭೆ ಸಮರದಲ್ಲಿಯೇ ಕೋಟಿ ಕೋಟಿ ಹಣ ಕೈ ಬದಲಾಗ್ತಾ ಇದೆಯಾ, ಇಲ್ಲೊಂದು ಅದಲು ಬದಲು ಆಟ ಶುರುವಾಗಿದೆಯಾ ಅಂತ ಐದನೇ ಅಭ್ಯರ್ಥಿಯನ್ನು ಅಖಾಡಕ್ಕಿಳಿಸಿದ್ದಾರೆ. ಹಾಗಾಗಿ JDS ಕಡೆಯಿಂದ ಕುದುರೆ ವ್ಯಾಪಾರ ಆಗತ್ತಾ? ಪಕ್ಷೇತರ ಶಾಸಕರಿಗೆ 15ರಿಂದ 100 ಕೋಟಿ ರೂಪಾಯಿ ಆಫರನ್ನು ಮಾಡ್ತಾ ಇದ್ದಾರಂತೆ. JDS ಶಾಸಕರು ಹೋಟೆಲ್ ಉದ್ಯಮಿಗಳಿಂದ ಇಂಥ ಶಾಸಕರಿಗೆ ಆಫರ್ ಬರ್ತಾ ಇದೆಯಂತೆ. ಈಗ ಪಕ್ಷೇತರ ಶಾಸಕರಿಗೆ HDK ಬೆದರಿಕೆ ಕೂಡ ಹಾಕ್ತಾ ಇದ್ದಾರೆ ಅಂತ ಹೇಳಿ ಕಾಂಗ್ರೆಸ್ ನಾಯಕರು ಆರೋಪವನ್ನು ಮಾಡ್ತಾ ಇದ್ದಾರೆ. JDS ವಿರುದ್ಧವಾಗಿ ಕಮಿಷನರ್ ಕಚೇರಿಯಲ್ಲಿ ದೂರು ಕೊಟ್ಟಿದ್ದಾರೆ ಕೈ ಶಾಸಕರು ಕೂಡ. ಒಬ್ಬೊಬ್ಬರಿಗೆ 150 ಕೋಟಿ ಕೊಡ್ತೀವಿ ಅಂತ ಅವರು ಹೇಳ್ತಾ ಇದ್ದಾರಂತೆ. ಬಿಜೆಪಿ JDSನ ಮೈತ್ರಿ ವಿರುದ್ಧವಾಗಿ ಮಂಡ್ಯ ಶಾಸಕ Ravi ganiga ಇದೀಗ ಬಾಂಬ್ ಸಿಡಿಸಿದ್ದಾರೆ. ಬಿಜೆಪಿ ಜೊತೆ ನೆಂಟಸ್ಥನ ಮಾಡಿರುವಂತಹ JDSನಿಂದಾನೂ ಕೂಡ ED IT ಅಸ್ತ್ರ ಏನಾದರೂ ಪ್ರಯೋಗ ಆಗಿಬಿಡುತ್ತಾ? ಇವ್ರು ಹೇಳಿ ಇವರು ಪುಸಲಾಯಿಸಿ ಗೊತ್ತಿಲ್ಲ. ED IT ಬಳಸ್ಕೊಂಡು ಮತ ಪಡೆಯುವ ಷಡ್ಯಂತ್ರ ಅಂತ ಕೂಡ ಒಂದು ಕಡೆ ರಿಜ್ವಾನ್ ಅರ್ಷದ್ ಹೇಳ್ತಾ ಇದ್ದಾರೆ. ಇಲ್ಲಿವರೆಗೆ ಬಿಜೆಪಿ ಕೇಂದ್ರ ನಾಯಕರು ಮಾಡ್ತಾ ಇದ್ರು ಅಂತ ಹೇಳ್ತಾ ಇದ್ರು. ಇದೀಗ JDS ಕೂಡ ಇದರ ಸಹಾಯವನ್ನು ಪಡೆದುಕೊಳ್ಳಬಹುದು ಅಂತ ರಿಜ್ವಾನ್ ಅರ್ಷದ್ ಒಂದು ಕಡೆ ಮಾತಾಡ್ತಾ ಇದ್ದಾರೆ.
ಪ್ರಜಾತ್ಮಕವಾಗಿ ಪ್ರಜಾಪ್ರಭುತ್ವ ಸಂವಿಧಾನಾತ್ಮಕವಾಗಿ ನಡಿಬೇಕಾಗಿರೋದ್ರಿಂದ ಚುನಾವಣೆ ಪಾರದರ್ಶಕವಾಗಿ ನಡಿಬೇಕು. ಆಮಿಷ ಬೆದರಿಕೆಗಳಿಂದ ಚುನಾವಣೆ ನಡೆಸೋದಕ್ಕೆ ಆಗಲ್ಲ ಅಂತೇಳಿ ನಾವು ಯಾರ್ಯಾರು ನಮ್ಮ ಲತಾ ಮಲ್ಲಿಕಾರ್ಜುನ್ ಅವ್ರಿಗೆ, ಪುಟ್ಟಸ್ವಾಮಿ ಗೌಡ್ರಿಗೆ ಮತ್ತೆ ದರ್ಶನ್ ಪುಟ್ಟಣ್ಣಯ್ಯನವ್ರಿಗೆ ಫೋನ್ ಮಾಡಿದ್ರು, ಯಾರ್ಯಾರು ಬೆದರಿಕೆ ಹಾಕಿದ್ರು, ಏನೇನು ಆಮಿಷ ಒಡ್ಡಿದ್ರು ಅನ್ನೋದನ್ನ ಕಂಪ್ಲೇಂಟ್ ಕೊಟ್ಟಿದ್ದೀವಿ. FIR ಮಾಡಿ ನಮ್ಮ ಶಾಸಕರಿಗೆ ಭದ್ರತೆ ಕೊಡಬೇಕು ಅಂತೇಳಿ ಕೇಳ್ಕೊಂಡಿದ್ದೀವಿ. ಯಾಕಂದ್ರೆ ಪ್ರಜಾಪ್ರಭುತ್ವದಲ್ಲಿ ಚುನಾವಣೆಗಳು ಬರ್ತವೆ ಹೋಗ್ತವೆ, ಆದರೆ ಈ ಥರ ವ್ಯಾಮ ಮಾರ್ಗದಿಂದ ಗೆದ್ದು ಪ್ರಜಾಪ್ರಭುತ್ವವನ್ನು ಕೊಲ್ಲಬಾರ್ದು. ಇವತ್ತು 3 ಜನ ಯಾರ್ಯಾರು ಬೆದರಿಕೆ ಹಾಕಿದ್ದಾರೆ, ಎಷ್ಟೆಷ್ಟು ದುಡ್ಡು ಕೊಡ್ತೀವಿ ಅಂತ ಹೇಳಿದ್ದಾರೆ ಅನ್ನೋ ತನಿಖೆ ಅಧಿಕಾರಿಗಳ ಮುಂದೆ ಅದನ್ನ ಕೊಡ್ತೀವಿ. ಯಾವ್ಯಾವರು ಎಷ್ಟು ಗಂಟೆಗೆ ಫೋನ್ ಮಾಡಿದ್ರು, ಏನು ಎತ್ತ ಅನ್ನೋ ಎಲ್ಲ ದಾಖಲೆಗಳು ನಮ್ಮ ಹತ್ರ ಇದೆ. ಈಗ ಆಲ್ರೆಡಿ ಕಂಪ್ಲೇಂಟ್ನಲ್ಲೂ ಅದನ್ನ ವಿವರವಾಗಿ ಹಾಕಿದ್ದೀವಿ. FIR ಆದ ನಂತರ ತನಿಖೆ ನಡೆದಾಗ ಎಲ್ಲವೂ ಹೊರಗೆ ಬರುತ್ತೆ. ಒಬ್ಬೊಬ್ರಿಗೆ ಒಂದೊಂದು ರೇಟ್, ಅವ್ರು ಹೇಳೋ ರೇಟ್ಗಳು ಅಯ್ಯೋ ಏನಪ್ಪ ಈ ಪ್ರಜಾಪ್ರಭುತ್ವದಲ್ಲಿ ಹಿಂಗಿದೆಯಾ ಅನ್ನೋ ಥರ ಹೇಳ್ತಾ ಇದ್ದಾರೆ. ಒಬ್ರಿಗೆ 100 ಕೋಟಿ ಕೊಡ್ತೀವಿ ಅಂತಾರೆ, ಒಬ್ರಿಗೆ 15 ಕೋಟಿ ಕೊಡ್ತೀವಿ ಅಂತಾರೆ. ಅದೇನು ಕೋಟಿಗೆ ಬೆಲೆ ಇಲ್ದಂಗೆ ಮಾತಾಡ್ತಾ ಇದ್ದಾರೆ. ಅದನ್ನ ಶಾಸಕರು ಹೇಳಿದ್ದು, ನಾನು ಹೇಳ್ತಾ ಇಲ್ಲ. ಅವ್ರಿಗೆ ಫೋನ್ ಮಾಡಿ ಯಾರ್ಯಾರು ಎಷ್ಟೆಷ್ಟು ಕೊಡ್ತೀವಿ ಅಂದಿದ್ನ ಶಾಸಕರು ನಮ್ಮ ಹತ್ರ ಹಂಚ್ಕೊಂಡಿರೋದನ್ನ ಹೇಳ್ತಾ ಇರೋದು.
ಇಷ್ಟು ಪಕ್ಷವಾರು ಸದಸ್ಯರ ಇದು ಸ್ಪಷ್ಟವಾಗಿದ್ದಾಗ ಒಂದು ಎಕ್ಸ್ಟ್ರಾ ಕ್ಯಾಂಡಿಡೇಟ್ JDS ಅವರು ಹಾಕಿದ್ಯಾಕೆ ಅಂತ ನನ್ನ ಪ್ರಶ್ನೆ. ಏನು ಆಕಾಶದಿಂದ ಓಟ್ ಬೀಳುತ್ತಾ JDS ಕ್ಯಾಂಡಿಡೇಟ್ಗೆ? ಬೀಳಕ್ಕಾಗೋದಿಲ್ಲ. ನಮ್ಮ ಪಕ್ಷದ ಸ್ಟ್ರೆಂತ್ ಏನಿದೆಯಲ್ಲ ಆ ಶಕ್ತಿ ಪ್ರಕಾರ ನಾವು 3 ಸೀಟು ಗೆದ್ದೆ ಗೆಲ್ಲಬೇಕು. BJPಯವರು 1 ಸೀಟ್ ಗೆಲ್ಲಬೇಕು. JDS ಅವರು 19 ಜನ ಇಟ್ಕೊಂಡು ಯಾವ ಆಧಾರದ ಮೇಲೆ ನೀವು ಕ್ಯಾಂಡಿಡೇಟ್ ಹಾಕಿದ್ರಿ ಅಂದ್ರೆ ನೀವು ದುಡ್ಡು ಕೊಟ್ಟು ಆಮಿಷ ಒಡ್ಡಿ ಅಥವಾ ನಿಮ್ಮ ಈಗ ಹೊಸ ನೆಂಟು ಮಾಡ್ಕೊಂಡಿದ್ದೀರಲ್ಲ BJP ಜೊತೆಗೆ, ಅವ್ರನ್ನ ಇಟ್ಕೊಂಡು ಎದರ್.